ಶರೀರ ಅನ್ನುವಂಥ ಗುಂಡಗಡಿಗೆದ್ದಾಗನ ಜೀವಾತ್ಮ ಅನ್ನುವಂಥದ್ದು ಇರಿವಿ ಬಂದು ಒಳಗೆ ಕುಂಡ್ರಬೇಕಾಗ್ತೈತಿ ಹೋತಮ್ಮ.
ಹೌದೌದ್ರಿ.
ಶರೀರ ಅನ್ನುವಂಥ ಗುಂಡಗಡಿಗೆನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ಇರಿವಿ ಯಾವಲ್ಲಿ ಕುಂಡ್ರದದ? ಇದು
ಹಾ, ಗುಂಡಗಾಡ್ನೆ ಇರ್ಲಿಲ್ಲ ಅಂದ್ರೆ ಎಲ್ಲಿ ಕೊಂಡಿರ್ತದ?
ಗುಂಡಗಡಿಗೆ ಬೇಕು.
ಏ ಬೇಕ್ರಲ್ಲ.
ಹಂಗ 84 ಲಕ್ಷ ಜೀವರಾಶಿಗೆಲ್ಲ ಮೊದಲು ಈ ಶರೀರ ಅನ್ನುವಂಥ ಗುಂಡಗಡಿಗೆ ಬೇಕ.
ಹಾ, ಬೇಕ್ರಲ್ಲ.
ನಾ ಶರೀರ ನಿನ್ನ ಜೀವಾತ್ಮ ಅನ್ನುವಂಥ ಇರಿವಿ ಬಂದು ಟಿಕಾಣ ಒಗಿಬೇಕಾದ್ರೆ ಶರೀರ ಅನ್ನುವಂಥದ್ದು ಬೇಕ.
ಹಾ ಹಾ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಗೊಂಡ ಕೋತೆ ಕೋತೆ ಹಚ್ಚಗೊಂಡ ಕೋತೆ.
ಬೋಳಿ ಸರಸಿ ಬಡದೇವ ನೀನ ನ್ಯಾತೀಯ. ಕಂದ ಕಾಸಿ ಮನ ಅನಂತ ವಂದನೆಗಳು ಸವಾಲ್ ಮಾಡಿ ನಿನ್ನ ಕೇಳ.
ಮಗನ ಹೆಸರ, ಮೋಚನ ಹೆಸರ,
ಶಿವಹರ ಶಂಕರ ಗುರುವೇ ಶಂಕರ, ಶಿವನಿಂದ ಸೃಷ್ಟಿ ತಯ್ಯಾರ.
ಮನೋಹರ ಶಿವನಿಂದ ಸೃಷ್ಟಿ ತಯಾರ ಅಂತ ಹೇಳತಾನು.
ಒಂದು ಮಾತು ಹೇಳ್ರಿ ತಮ್ಮ, ಭಾಳ ಚಂದ ಹೇಳ್ರವ್ರು.
ಏನಂತ ಹೇಳ್ತಾನು?
ಪರಮಾತ್ಮ ಎಲ್ಲ 84 ಲಕ್ಷ ಜೀವರಾಶಿ ಇರಿವಿ ಅಂತ ಇರಿವಿ ಎಲ್ಲ ಅನ್ನ ಹಾಕ್ಲಕ್ ಹೋಗಿದ್ದ.
ಹಾ
ಪಾರ್ವತಿ ಬರುಗುಡದ ಒಂದು ಗುಂಡಗಡಿ ಒಳಗ ಒಂದು ಇರ್ವಿ ಮುಚ್ಚಿಟ್ಟಿದ್ದಳತ್ತಮ್ಮ.
ಹ್ಞೂ ಹಾ
ಗುಂಡಗಡಿ ಒಳಗ ಇರ್ವಿ ಮಾತು ಎಟ್ಟು ಮಲು ಎಟ್ಟೈತಿ ನೋಡ್ರಿ ಇದು.
ಹಾ ಹೆಂಗ್ರಿ?
ಗುಂಡಗಡಿ ಒಳಗ ಇರ್ವಿ ಹಾಕಿಟ್ಟಿದ್ದಳು ನನ್ನ ಪಾರ್ವತಿ, ಅದ್ರೊಳಗ ಸಹಿತ ಅದ ಸಕ್ರಿ ಉಣಲಾಕತ್ತಿತ್ತು ಅಂತ ಹೇಳ್ದ.
ಹಾ ಹಾ ಹ್ಞೂ ಹೇಳ್ತಾನೆ.
ನೀ ಹೇಳೋದು ಖರೇನದ ತಮ್ಮ.
ಹೆಂಗ?
ಶರೀರ ಅನ್ನುವಂಥ ಗುಂಡಗಡಿಗೆದ್ದಾಗನ ಜೀವಾತ್ಮ ಅನ್ನುವಂಥದ್ದು ಇರಿವಿ ಬಂದು ಒಳಗೆ ಕುಂಡ್ರಬೇಕಾಗ್ತೈತಿ ತಮ್ಮ.
ಹೌದೌದ್ರಿ.
ಶರೀರ ಅನ್ನುವಂಥ ಗುಂಡಗಡಿಗೆನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ಇರಿವಿ ಯಾವಲ್ಲಿ ಕುಂಡ್ರದದ? ಇದು
ಹಾ, ಗುಂಡಗಾಡ್ನೆ ಇರ್ಲಿಲ್ಲ ಅಂದ್ರೆ ಎಲ್ಲಿ ಕೊಂಡಿರ್ತದ?
ಗುಂಡಗಡಿಗೆ ಬೇಕು.
ಏ ಬೇಕ್ರಲ್ಲ.
ಹಂಗ 84 ಲಕ್ಷ ಜೀವರಾಶಿಗೆಲ್ಲ ಮೊದಲು ಈ ಶರೀರ ಅನ್ನುವಂಥ ಗುಂಡಗಡಿಗೆ ಬೇಕ.
ಹಾ, ಬೇಕ್ರಲ್ಲ.
ನಾ ಶರೀರ ನಿನ್ನ ಜೀವಾತ್ಮ ಅನ್ನುವಂಥ ಇರಿವಿ ಬಂದು ಟಿಕಾಣ ಒಗಿಬೇಕಾದ್ರೆ ಶರೀರ ಅನ್ನುವಂಥದ್ದು ಬೇಕ.
ಹಾ ಹಾ.
ಅದಕ್ಕೆ ಕವಿಗಳೊಂದು ಮಾತು ಕೇಳ್ತಾರ ನೋಡ್ರಿ, ಆಧ್ಯಾತ್ಮಿಕ ಲೇಖಿ.
ಏನ್ ಕೇಳ್ತಾರಿ?
ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸಾರೋ ಪ್ಯಾಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ಹಾ ಹಾ. ಹೌದೌದ್ರಿ.
ಜೀವಾತ್ಮಕ ಕೇಳ್ತದ ಯಾವ ನನ್ನ ಶರೀರ ಸವಾಲು ಮಾಡಿ ಏನ್ ಕೇಳ್ತದ?
ಏನತ? ಹಾ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ.
ನಿನ್ನ ಯಾರ ಕಳ್ಸ್ಯಾರೋ ಬ್ಯಾಲಿಯ
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಬಂದ ಯಾವಲ್ಲಿಯ?
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ?
ಬರಬಾರದು ಬನ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ. ಆ
ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ?
ಯಾವಲೇ
ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವ?
ಯಾವಲೇ
ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿಯಲ್ಲಿ.
ಬಂದು ಹಾರೋ ಬ್ಯಾಲೆಯಲೇ,
ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿಯೇ.
ಬಂದು ಹಾರೋ ಬ್ಯಾಲೆಯಲೇ,
ಏ ಬಾರೋ ಜೀವಾನಿ ಮಾಡೋ ಸೇವಾ ಸುಳ್ಳ ತಿರಗೆದರ್ ಖಾಲಿ. ಏ ಬಾರೋ ಜೀವ ನೀ ಮಾಡೋ ಸೇವಾ ಸುಳ್ಳ ತಿರಗೆದರೆ ಖಾಲಿ.
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ. ಆ
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ?
ಲಕ್ಷ್ಮಣ
ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ.
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ.
ಯಾವಲೇ
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವ.
ಅರಿಯವಾಲೆ
ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವಲ್ಲಿ?
ಬೆಟ್ಟ ಮೇಲೆ ಹೋಗವ ಯಾವಲೆ,
ಸೀರೆ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವ?
ಯಾವಲೆ
ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಬ್ಯಾಲೆಯ
ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳು ಆಗ ಬ್ಯಾಡ ಪ್ಯಾಲಿ.
ಅರಿವಾಲೆ. ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಕರಿಲಾರದೆ ಮನ ಇರುವುದು ಯಾವಲ್ಲಿ ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲಿ.
ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟೀಲಿ, ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟೆ, ಸರೈ ಬಿದ್ದಾಳ ಒಳಗಲ್ಲಿ ಲಯ ಎಬ್ಸ್ಯಾಳ ಮಂದಿಯಲ್ಲಿ, ಲಯ ಬಿದ್ದದ ಹೊಟ್ಟೆಯಲ್ಲಿ ಲಯ ಎದ್ದದ ಮಂದಿಯಲ್ಲಿ.
ಲಯ ಈ ಕಾಕನ ಮೈಯಲ್ಲಿ ತಾನೇ ತುಂಬ್ಯದ ಇವನಲ್ಲಿ
ಕಾಕ ಯಾಕೋ ದನಗಿ ನೀ ಮಾಡಬೇಡ ಸಭೆಯಲ್ಲಿ, ಕಾಕ ಯಾಕೋ ದಯ ನೀನು ಮಾಡಬೇಡ ಸಭೆಯಲ್ಲಿ.
ಅಡಿಗೆ ಬೇಡ. ಏ ಯಾಕ ಬಂದಿದೋ ಎಲೆ, ನಿನ್ನ ಯಾರು ಹೇಳರೋ ಬ್ಯಾಲೆ. ಏ ಯಾಕ ಬಂದಿದೋ ಎಲೆ, ನಿನ್ನ ಯಾರು ಹೇಳರೋ ಬ್ಯಾಲೆ. ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲಿ.
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ, ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ.
ಹುಟ್ಟದವ ಕ್ಯಾಲೆ ಕ್ಯಾಲೆ
ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು ನಿಖಾಲಿ, ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು ನಿಖಾಲಿ.
ಕೇಳರಾಗೋದು ನಿಖಾಲೆ, ಕೇಳರಾಗೋದು ನಿಖಾಲೆ.
ವಾಸುದೇವ ಮಾಡಿದ್ದು ಮಾತ್ಯಾಕ ಕೇಳುವಾಲಿ, ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಾಲಿ.
ಏದು ಏ ಒಳಗ ಸೇರಿದರ ಗುಂಡು ಹುಡುಗಿ ಆಗವರ ಗಂಡು. ಏ ಒಳಗ ಸೇರಿದರ ಗುಂಡು ಹುಡುಗಿ ಆಗವರ ಗಂಡು. ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಸೋಪಾನ, ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಸೋಪಾನ.
ತಮ್ಮ ನೀವು ಕಾಕ ಮಾಡೋದು ನೋಡಿ ನಮಗೆ ನೆನಪಾಗ್ಯದ ಇಟ್ಟ ಮತ್ತೇನಿಲ್ಲ.
ಹ್ಞೂ, ನಮಗೂ ನೆನಪಾತದ.
<laughs> ಯಾಕಂದ್ರ ಯಾಕ ಬಂದಿದೇವು ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ, ಎಲ್ಲಿ ಇರ್ಬೇಕಾಗ್ಯದ ನಿನ್ನ ಜೀವಾತ್ಮ?
ಹಾ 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 ಹೌದೌದ್ರಿ. ಹಾ, ಎಲ್ಲಿರ್ಬೇಕಾಗ್ಯದ?
ಇದಕ್ಕೆ ಬರ್ಬೇಕಾದ್ರೂ ಯಾರ ಕರಿಯಂಗಿಲ್ಲ, ಹೋಗ್ಬೇಕಾದ್ರೂ ಯಾರ ಕಳ್ಸಂಗಿಲ್ಲ.
ಏನಿಲ್ಲ.
ಬಕ ನಿನಗ ಯಾರ ಕರೆದಿಲ್ಲ, ಯಾರ ಬಿಟ್ಟಿಲ್ಲ.
ಓ ಶಾಲೆ ಅನ್ಕ ಇಲ್ಲ.
ಅದೇ ರೀತಿಯಾಗಿ ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ.
ಹಾ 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 ಹಾ
ಈ ಶರೀರ ಅನ್ನುವಂಥ ಹೆಣ್ತಿದ್ದಾಗನ ಜೀವಾತ್ಮ ಅನ್ನುವಂಥ ಗಂಡ ಹುಡುಕ್ಯಾಡ್ಕೊಂಡಕಿನ ಕೂಡ್ಲಕ್ಕಿಲ್ಲಿ ಮೆಟ್ಟ ಮಾಡ್ಲಕ್ ಬರ್ಬೇಕಾಗ್ಯದ ತಮ್ಮ.
ಹೌದೌದು.
ಅದಕ್ಕೆ ಹೇಳ್ತಾರೋ.
ಹಾ, ಯಾಕೋ ಬಂದದ?